ಸೇವಾ ಚಟುವಟಿಕೆಗಳ ಮೂಲಕ ಮೈಸೂರಿನಲ್ಲಿ ತಿಮ್ಮಯ್ಯ ಹುಟ್ಟುಹಬ್ಬದ ಅರ್ಥಪೂರ್ಣ ಆಚರಣೆ ಮೈಸೂರು ಅಪರ ಜಿಲ್ಲಾ ಸರ್ಕಾರಿ ವಕೀಲರಾಗಿರುವ ಮತ್ತು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡಿರುವ ಹಿರಿಯ ವಕೀಲ ತಿಮ್ಮಯ್ಯ ಅವರ ನಲವತ್ತೆಂಟನೇ ಹುಟ್ಟುಹಬ್ಬವನ್ನು ಅವರ ಸ್ನೇಹಿತರು ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು ಹುಟ್ಟುಹಬ್ಬದ ಅಂಗವಾಗಿ ಮಂಗಳವಾರ ಬೆಳಗ್ಗೆ ವಿಜಯನಗರ ನಾಲ್ಕನೇ ಹಂತದಲ್ಲಿರುವ ಸೇವಾಯಾನ ಟ್ರಸ್ಟ್ ಮಹಿಳಾ ರುದ್ರಾಶ್ರಮಕ್ಕೆ ಭೇಟಿ ನೀಡಿ ತಿಮ್ಮಯ್ಯ ಅವರ ಗೆಳೆಯರ ಬಳಗದಲ್ಲಿ ಹೆಚ್ಚು ವೃದ್ಧ ಮಹಿಳೆಯರಿಗೆ ಬೆಳಗಿನ ಉಪಹಾರ ವಿತರಿಸಿ ಸೀರೆಯನ್ನು ಉಡುಗೊರೆ ನೀಡಿದರು ಅದೇ ದಿನ ಶಾರದಾ ದೇವಿ ನಗರದಲ್ಲಿರುವ ಬೋಧಿ ಸತ್ತ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ತುಡಿತ ವ್ಯಕ್ತಪಡಿಸಲಾಯಿತು ಸಂಜೆ ರೋಟರಿ ಭವನದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ನೂರಾರು ಗೆಳೆಯರು ತಿಮ್ಮಯ್ಯ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಕರ್ನಾಟಕ ರಾಜ್ಯ ಸಂವಿಧಾನ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷ ಎನ್ ಭಾಸ್ಕರ್ ಅವರು ಮಾತನಾಡಿ ಹಾಗೂ ಸ್ನೇಹಿತರು ಮತ್ತು ಹಿತೈಷಿಗಳು ಇವತ್ತು ನಗರದ ರೋಟರಿ ಶಾಲೆಯ ಸಭಾಂಗಣದಲ್ಲಿ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ ಕಾರ್ಯಕ್ರಮ ಆಗಿದೆ ಬೆಳಿಗ್ಗೆ ಯಾವುದೋ ಸಂಸ್ಥೆ ಶ್ರೀ ವಯದ್ರ ಆಶ್ರಮದ ಹೋಗಿ ಸೀರೆ ವಿತರಣೆ ಮತ್ತು ದುಡ್ಗೋರ ಉಪಾರ ವಿತರಣೆ ಹಾಗೂ ಸಸಿಧಳ ಕಾರ್ಯಕ್ರಮ ಮುಖಾಂತರ ಅಡು ಆಜುರಿ ಚಾಲಕರಿಗೆ ಸಂವಸ್ತ್ರ ಕೊಡೋದ್ರ ಮೂಲಕ ತಿಂಗಳ ಉಟ್ಟೋಪ ಆಶ್ರಣವನ್ನು ವಿಜೃಂಭಣೆ ಮಾಡ್ತಿದ್ದೇವೆ ಸರ್ಕಾರಿ ಅಭಿಯೋಜಕರು ಅವರು ನಲವತ್ತೇಳು ವಸಂತಗಳನ್ನು ಪೂರೈಸಿ ನಲವತ್ತೆಂಟನೇ ವಸಕ್ಕೆ ಇದ್ದಾರೆ ಭಗವಂತ ಅವರಿಗೆ ಆಯುಸ್ ಆರೋಗ್ಯ ಎಲ್ಲವನ್ನು ಕೊಡಲಿ ಮತ್ತು ಉನ್ನತಾಧಿಕಾರವನ್ನು ಕಲ್ಪಿಸಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ ಸ್ವಂತ ಖರ್ಚಿನಿಂದ ಸ್ನೇಹಿತರ ಬಳಲದಿಂದ ಮಾಡಿರ್ತಾರೆ ಮತ್ತು ಅವರಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಭಾಳ ಕಟ್ಟಾಳಾಗಿ ಭಾಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ ಅವರಿಗೆ ತಾಯಿ ಚಾಮುಂಡೇಶ್ವರಿ ಹೆಚ್ಚಿನ ರೀತಿಯಲ್ಲಿ ಆಯುಸ್ ಆರೋಗ್ಯ ಮತ್ತು ಇನ್ನೂ ಹೆಚ್ಚಿನ ಒಂದು ಹುದ್ದೆಗಳು ದೊರಕಲಿ ಅಂತ ನಾನು ಈ ಮೂಲಕ ಗೆಳೆಯನಾಗಿ ಕೇಳಿ ನನ್ನ ಸ್ನೇಹಿತರಾದಂಥ ತಿಮ್ಮನೆ ತಿಮ್ಮಯ್ಯನವರ ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಈ ದಿನ ಸಡಗರ ಸಂಭ್ರಮದಿಂದ ನಾವೆಲ್ಲರೂ ಸ್ನೇಹಿತರು ಸೇರಿ ಬೆಳಿಗ್ಗೆ ವಿಜಯನಗರದ ನಾಲ್ಕನೇ ಹಂತದಲ್ಲಿರುವ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿರುವ ಮಹಿಳೆಯರಿಗೆ ಸೀರೆ ವಿತರಣೆ ಮಾಡಿ ಲಘು ಉಪಹರಣ ವ್ಯವಸ್ಥೆ ಮಾಡಿ ಈ ಸಮಯದಲ್ಲಿ ರೋಟ್ರಿ ವೆಸ್ಟ್ ಈ ಒಂದು ಸಮುದಾಯ ಭವನದಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿ ಅರ್ಥಪೂರ್ಣವಾಗಿ ಆಟೋ ಚಾಲಕರಿಗೆ ಸಮವಸ್ತ್ರನ ವಿತರಿಸೋದ್ರ ಮೂಲಕ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ವಿಶೇಷವಾಗಿ ಆಚರಣೆ ಮಾಡಿದ್ದೀವಿ ನಮ್ಮೆಲ್ಲರ ಉದ್ದೇಶ ಇಷ್ಟೇ ಅವ್ರಿಗೆ ಆಯಸ್ಸು ಆರೋಗ್ಯ ಯಶಸ್ಸು ಸಿಗಲಿ ಉನ್ನತವಾದ ಅಧಿಕಾರ ಸಿಗಲಿ ಅವರು ಸಮಾಜಕ್ಕೆ ಸೇವೆ ಮಾಡುವಂಥ ಶಕ್ತಿನ ದೇವರವ್ರಿಗೆ ಕೊಡಲಿ ಅಂತ ನಮಗೆ ಈ ಮೂಲಕ ಅವ್ರನ್ನ ಪ್ರಾರ್ಥನೆ ಮಾಡ್ತೀವಿ ಕೃಷ್ಣ ಕಾನೂನು ವಿಭಾಗದಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ತಿಮ್ಮಯ್ಯನವ್ರದ್ದು ಇವತ್ತು ವಕೀಲರು ನಲವತ್ತೆಂಟನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಇದ್ದಾರೆ ನನ್ನ ಜೊತೆ ಭಾರಿ ವರ್ಷಗಳಿಂದ ನಮ್ಮ ಕಾಂತರಾಜ್ ಅವರು ಡಿಸ್ಟ್ರಿಕ್ಟ್ ಲೀಗಲ್ ವಿಂಗ್ನ ಚೇರ್ಮನ್ ಅವರು ಕೂಡ ವಕೀಲರು ಇವರೆಲ್ಲ ಒಟ್ಟಿಗೆ ನಾವೆಲ್ಲ ಯೂತ್ ಕಾಂಗ್ರೆಸ್ಸಿಂದ ಪಾರ್ಟಿಯಲ್ಲಿ ಕೆಲಸ ಮಾಡಿದಂಥವ್ರು ಟೂ ತೌಸಂಡ್ ಟೆನ್ನಿಂದ ಒಟ್ಟಿಗೆ ಕೆಲಸ ಮಾಡಿದವರು ಇವತ್ತು ಎಲ್ಲರೂ ಕೂಡ ಭಾರಿ ಸಂಭ್ರಮದಿಂದ ಹುಟ್ಟುಹಬ್ಬನ ಆಚರಣೆ ಇದ್ದಾರೆ ತಿಮ್ಮಯ್ಯನವರು ಪ್ರಗತಿಪರವಾಗಿ ಆಲೋಚನೆ ಮಾಡೋಂಥವ್ರು ಜೊತೆಗೆ ಭಾಳಷ್ಟು ಸಂಘಟನೆಯಲ್ಲಿ ಕೆಲಸ ಮಾಡಿರ್ತಾರೆ ಕೋರ್ಟ್ನ ಕೋಆಪ್ರೇಟಿವ್ ವಿಂಗಲ್ಲೂ ಕೂಡ ಕೆಲಸ ಮಾಡಿದ್ದಾರೆ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ ಜಿಲ್ಲಾ ಕಾಂಗ್ರೆಸ್ನಿಂದ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇರೋವಂಥ ತಿಮ್ಮಯ್ಯನವ್ರಿಗೆ ಬೆಸ್ಟ್ ವಿಶ್ವಾಸ ಹೇಳ್ತಾ ಇದ್ದೀನಿ ಅವ್ರು ಒಳ್ಳೇದಾಗಲಿ ಅವ್ರ ಜೀವನ ಚೆನ್ನಾಗಿರಲಿ ತಿಮ್ಮಯ್ಯನವ್ರ ಜೊತೆ ಇಡೀ ಜಿಲ್ಲಾ ಕಾಂಗ್ರೆಸ್ ಇರುತ್ತೆ ಮತ್ತು ಮೊನ್ನೆ ಮೊನ್ನೆ ತಾನೇ ಅವ್ರಿಗೆ ಕರ್ನಾಟಕ ಸರ್ಕಾರ ಎ ಡಿ ಜಿ ಪಿ ಆಗಿ ನೇಮಕ ಮಾಡಿದೆ ಅಡಿಷ್ನಲ್ ಡಿಸ್ಟ್ರಿಕ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಅವ್ರನ್ನ ನೇಮಕ ಮಾಡಿದೆ ಅದಕ್ಕೂ ಕೂಡ ನಾನು ಅಭಿನಂದನೆಗಳು ಹೇಳುತ್ತೆ ಅವ್ರ ಜೊತೆಗೆ ಸುಮಾರು ಆರು ಜನ ಆರು ಎಂಟು ಜನನ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಕೋರಿಕೆ ಮೇರೆಗೆ ಅವರೆಲ್ಲರಿಗೂ ಡಿ ಜಿ ಪಿ ಮತ್ತು ಎ ಡಿ ಜಿ ಪಿ ಅವಕಾಶಗಳನ್ನು ಕೊಟ್ಟಿದೆ ಸರ್ಕಾರಕ್ಕೆ ಈ ಮೂಲಕ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ತಿಮ್ಮಯ್ಯವ್ರಿಗೂ ಕೂಡ ಒಳ್ಳೇದಾಗಲಿ ತಿಮ್ಮಯ್ಯ ಜೊತೆ ಕೆಲಸ ಮಾಡ್ತಾರೆ ಎಲ್ರಿಗೂ ಕೂಡ ಒಳ್ಳೇದಾಗಲಿ ನಮ್ಮ ಜೊತೆ ನಮ್ಮ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಎಡ್ತಲೆ ಮಂಜಾಣವ್ರು ಇದ್ದಾರೆ ನಮ್ಮ ರೈತ ರೈತ್ ಮೋರ್ಚದ ಅಧ್ಯಕ್ಷ ಇದ್ದಾರೆ ನಮ್ಮ ಸಿಟಿ ಲೀಗಲ್ ವಿಂಗ್ ಪ್ರೆಸಿಡೆಂಟ್ ಅಂತ ಮಂಜುನಾಥ್ ಇದ್ದಾರೆ ಹಲವಾರು ಲೀಡರ್ಗಳು ನಮ್ಮ ಶಿವಶಂಕರ್ ಮೂರ್ತಿ ಬಹಳಷ್ಟೇನ ಇದ್ದಾರೆ ನಮ್ಮ ಸಕ್ಕಳೆ ಬಸವರಾಜ್ ಇದ್ದಾರೆ ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ನಮ್ಮ ಇದ್ದಾರೆ ಡಿಸ್ಟಿಕ್ಟ್ ಯೂತ್ ಕಾಂಗ್ರೆಸ್ ಸಾರಿ ಪ್ರಧಾನ ಕಾರ್ಯದರ್ಶಿ ಶಿವಪ್ರಸಾದ್ ಕೂಡ ಭಾಳಷ್ಟು ಜನ ಇದ್ದಾರೆ ಎಲ್ಲರೂ ಎಲ್ಲರ ಪರವಾಗಿ ನಾನು ತಿಮ್ಮನವರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ ಥ್ಯಾಂಕ್ ಯು